ಆ್ಯಕ್ಚುಲಿ ನಾಳೆ ಬೆಳಿಗ್ಗೆ ನಾವಿಬ್ಬರು ಸೇರಿ ಫಾರ್ the first time ನಮ್ಮ ಪಾಪುನ ಸ್ನಾನ ಮಾಡಿಸ್ತಾ ಇದ್ದೀವಿ. ಅದು ತಲೆ ಮೇಲಿಂದ ಸ್ನಾನ ಮಾಡಿಸ್ತಾ ಇದ್ದೀವಿ. ಹೆಂಗೆ ಮಾಡಿಸ್ತೀವಿ ವಿತೌಟ್ ಎಕ್ಸ್ಪೀರಿಯನ್ಸ್ ಗೈಸ್. ಒಂದು ಸಲನೂ ಸಹ ನಾವು ನೀರು ಹಾಕಿಲ್ಲ. ಸೊ ಪಾಪುಗೆ ಸ್ನಾನ ಮಾಡಿಸಿಲ್ಲ. ಸೊ ಆ ಪಾಪುಗೆ ಸ್ನಾನ ಮಾಡಿಸ್ಬೇಕು, ಕಿವಿಗೆ ಮುಚ್ಕೋಬೇಕು, ಬಾಯಿ ಮುಚ್ಕೋಬೇಕು, ಮೂಗು ಮುಚ್ಕೋಬೇಕು. ಸೊ ಪ್ರತಿಯೊಂದೂ ಇದೆ. ಸೊ ನೋಡೋಣ ಹೇಗೆ ಇರುತ್ತೆ ಅಂತ ನಾಳೆ ಬೆಳಿಗ್ಗೆ. ಸೊ ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಬ್ಲಾಗ್ ಶುರು ಮಾಡ್ತೀನಿ guys. Okay, so welcome back to the Rooni YouTube channel guys. Actually ಇವತ್ತಿಂದ ವ್ಲಾಗ್ಸು ಸಖತ್ತಾಗಿ ಬರುತ್ತೆ. ಏನಕ್ಕೆ ಅಂತಂದರೆ back to my wife in my home. So guys, finally ಬಂದಿದ್ದಾಳೆ ನನ್ನ ಹೆಂಡತಿ ಮತ್ತು ನನ್ನ ಮಗಳು. ಸೊ ಇವಳು ಬಾಣಂತನ ಜಸ್ಟ್ ಒಂದೂವರೆ ತಿಂಗಳು ಮಾಡಿಸಿದೆ ಅಷ್ಟೇ. So with reason some reasons ಪ್ರಾಬ್ಲಮಿಂದ ನಾನು ಸೊ ಅವಳನ್ನ ಕರ್ಕೊಂಬರ್ಬೇಕಾಗಿತ್ತು. ಏನಕ್ಕೆ ಅಂತಂದರೆ ಸ್ವಲ್ಪ ವಾತಾವರಣ ಸರಿ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ನಾನು ಕರ್ಕೊಬಂದ್ಬಿಟ್ಟೆ ಅವಳಿಗೆ.
ಓ ಓ
ಸೊ ಇವತ್ತಿಂದ ಇವಳು ಪರ್ಮನೆಂಟಾಗಿ ನಮ್ಮ ಮನೇಲಿ ಬಾಣಂತನ ಮಾಡಿಸ್ಕೋದಾಳೆ.
ಅಂದ್ರೆ ಮಾಡೋದು ನನ್ನ ಗಂಡ ಬಿಟ್ಟು ಬೇರೆ ಯಾವಳಲ್ಲ.
ಹ್ಞೂ ಯಾರು ಅಲ್ಲ, ನಮ್ಮ ಪಾಪನ ನಾನು ಮತ್ತು ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೋತೀವಿ ಗೈಸ್. ಆ್ಯಕ್ಚುಲಿ ಇವತ್ತು ಅವಳಿಗೆ ಸ್ನಾನ ಮಾಡಿಸ್ಬೇಕಾಯ್ತು ಪಾಪುಗೆ, ಬಟ್ ಇವತ್ತು ಅವಳಿಗೆ ಸೊ ಅಲ್ಲಿಂದ ಯಾವುದೋ ಕಾರಣಾಂತರದಿಂದ ನಾನು ಇಲ್ಲಿರೋದು ಬೇಡ, ನಡಿ ಎದ್ದು ಹೋಗೋಣ ಅಂತ ಅಂದ್ಬಿಟ್ಟು ಸೊ ಕರ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಅವಳಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಬಟ್ ಆಗಲಿಲ್ಲ. ಸೊ ಬಂದಿದ್ದೆ ನಾವು ಮಧ್ಯಾಹ್ನ ಒಂದು ಎಷ್ಟು ಒಂದೂವರೆ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಅದಾದಮೇಲೆ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಏನಕ್ಕೆ ಅಂತಂದರೆ ಇವಳ್ದು ಓ ಕಂದ ಓನಕಂದ ಓನಕಂದ ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಏನಕ್ಕೆ ಹೋಗಿದ್ವಿ ಅಂತಂದರೆ ಅವಳ ಹೊಟ್ಟೆ ಸಿಕ್ಕಾಪಟ್ಟೆ ಗಟ್ಟಿ ಆಗ್ತಾಯಿತ್ತು ಪಾಪುದು. ಸೊ ಬರೀ ಮೋಷನು ಮೋಷನ್ ಮಾಡ್ತಾ ಇರಲಿಲ್ಲ ಪಾಪು. ಅದಕ್ಕೋಸ್ಕರನೇ ನಾವು ಡಾಕ್ಟ್ರಿಗೆ ಒಂದು ಸಲ ತೋರಿಸೋಣ, ಅವಳು ಹೊಟ್ಟೆ ಗಟ್ಟಿ ಆಗ್ತಾಯಿತ್ತಲ್ಲ ಅದಕ್ಕೋಸ್ಕರ ತೋರಿಸೋಣ ಅಂದ್ಬಿಟ್ಟು ನಾವು ಇವತ್ತು ಡಾಕ್ಟ್ರಿಗೂ ಸಹ ವಿಸಿಟ್ ಮಾಡಿದ್ವಿ. ಅವ್ರೇನಿಲ್ಲ, ಎಲ್ಲ ನಾರ್ಮಲ್ಲು, ಆ ಥರ ಎಲ್ಲ ಸಿಮ್ಟಮ್ಸ್ಗಳು ಬೇಬಿಗೆ ಬಂದೇ ಬರುತ್ತೆ. ಸೊ ಅದಕ್ಕೆಲ್ಲ ಇನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಒಂದು ಫೋರ್ ಟು ಫೈವ್ ಡೇಸ್ ತನಕ ಅವಳು ಏನಾದರೂ ಮೋಷನ್ ಮಾಡಲಿಲ್ಲ ಅಂತ ಅಂದಾಗ ಬೇಕಾದ್ರೆ ಪ್ರಾಬ್ಲಮ್ಮು. ಸೊ ಅದಕ್ಕೆ ಬೇರೆ ಸಿರಪ್ಗಳಿದೆ, ಅದು ಬೇಕಾದ್ರೆ ಬರ್ಕೊಡ್ತೀವಿ, ಅದು ತೊಗೊಳ್ಳಿ ಅಂತಂದರು. ಅದಕ್ಕೆ ಇದೆಲ್ಲ ಏನು ನಾರ್ಮಲ್ ಇಲ್ಲ ಅಂತಂದರು. ಸೊ ಅಷ್ಟೇ. ಅದಾದಮೇಲೆ ನಾನು ಸೊ ಮೈಸೂರಲ್ಲಿ ಸ್ವಲ್ಪ ಸೀನ್ಸ್ಗಳು ನಡೀತು. ಸೊ ಆ ಕಾರಣಾಂತರದಿಂದ ನಾನು ಸಡನ್ನಾಗಿ ಅವಳನ್ನ ಅಲ್ಲಿ ಇರ್ಸೋದು ಬೇಡ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಅವಳನ್ನ ಕರ್ಕೊಂಬಂದೆ. ಸೊ ಬೆಳಗ್ಗೆ ತಿಂಡಿನೂ ಮಾಡಿರಲಿಲ್ಲ, ಮತ್ತು ನಾವು ಊಟನೂ ಸಹ ಮಾಡಿರಲಿಲ್ಲ. ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲ್ಗಳೆಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ನಾವು ಮನೆಗೆ ಬಂದ ತಕ್ಷಣ ಕಸ್ಟಮರ್ ಕಾಲ್ ಮಾಡಿದ್ರು, ಬೇಗ ಬನ್ನಿ ಒಂದು ಏನಿದು. ಸೊ ಕಸ್ಟಮರ್ ಕಾಲ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಅಂಗಡಿಗೆ ಹೋಗಿ ಅವಳಿಗೆ ಅಂಗಡಿಗೆ ಹೋಗೋ ಮುಂಚೆ ಅವಳಿಗೆ ಹೊಟ್ಟೆ ತುಂಬ ಅನ್ನ ಬೇಯಿಸಿ, ಅದಕ್ಕೆ ಇವಾಗ ಸಡನ್ನಾಗಿ ಸಾರು ಗೀರು ಮಾಡು ಅಂತಂದರೆ ಆಗಲ್ವಲ್ಲ. ಸೊ ಅದಕ್ಕೋಸ್ಕರನೇ ಅವಳಿಗೆ ತುಪ್ಪ ಹೆಂಗಿದ್ರು ಇತ್ತು. ಸೊ ಬಿಳಿ ಅನ್ನ ಮಾಡಿಕೊಟ್ಬಿಟ್ಟು ತುಪ್ಪ ಕಲಿಸ್ಕೊಟ್ಬಿಟ್ಟು ಸೊ ಎಲ್ಲ ಉಪ್ಪು ಮತ್ತು ಮೆಣಸು ಎಲ್ಲ ಹಾಕ್ಬಿಟ್ಟು ಅವಳಿಗೆ ಕೊಟ್ಬಿಟ್ಟು ಹೋಗಿದ್ದೆ. ಸೊ ಅವಳು ಆರಾಮಾಗಿ ತಿನ್ಕೊಂಡಿದ್ದಾಳೆ. ಇವಾಗ ಏನು ಮಾಡಬೇಕಂತಂದರೆ ಆ್ಯಕ್ಚುಲಿ ಇವಾಗ ಅವಳಿಗೆ ಸಾರಂತೂ ನನಗೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಇವಳು ಇವಾಗ ಸಬ್ಸಿಗೆ ಸೊಪ್ಪಲ್ಲಿ ಒಂದು ಗೊಜ್ಜು ಬರುತ್ತೆ, ಅದನ್ನು ಮಾಡಿಕೊಡಿ ಇವತ್ತೊಂದು ದಿನ. ಏನಕ್ಕೆ ಅಂದರೆ ಇವತ್ತು ಬಂದಿದ್ದೀವಲ್ಲ, ಸೊ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸೊ ಇವತ್ತು ಸಬ್ಸಿಗೆ ಸೊಪ್ಪಲ್ಲಿ ಒಂದು ಗೊಜ್ಜು ಬರುತ್ತೆ, ಅದನ್ನು ಮಾಡಿಕೊಡಿ, ನಾನು ನಿಮಗೆ ಫೋನಲ್ಲಿ ಹೇಳ್ಕೊಡ್ತೀನಿ, ನೀವು ಒಬ್ಬರು ಕುಕ್ ಮಾಡಿಕೊಂಡು ತೊಗೊಂಬಂದು ಕೊಡಿ ಅಂತ ಅಂದಿದ್ದಾರೆ. ಸೊ ಇವಾಗ ನಾನು ನನ್ನ ಹೆಂಡತಿಗೆ ಅಡುಗೆ ಮಾಡೋಕ್ಕೆ ಹೋಗ್ತಿದ್ದೀನಿ guys. Come on, let's go, ಹೋಗೋಣ. ಸೊ ಸೊ ಸುಮಾರು ಜನ ಕೇಳ್ತಿದ್ರಿ, ಏನಕ್ಕೆ ಬ್ರೋ ಬಾಣಂತನ ನೀವೇ ಮಾಡ್ತಿದ್ರಾ ನೀವೇ ಮಾಡ್ತೀರಾ ಅಂತ. ಗೈಸ್, ಸಮ್ ರೀಸನ್ಸಿಂದ ನಾವು ಅಲ್ಲಿ ಇರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾವು ವಾಪಸ್ ಹಿಂದೂಡಿದ್ದೀವಿ ನಮ್ಮ ಮನೆಗೇ. ಸೊ ಇವತ್ತಿಂದ ನನ್ನ ಮಗಳಿಗೆ ನಾನೇ ಸ್ನಾನ ಮಾಡಿ, ಅಂದರೆ ನಾನು ನೋಡ್ಕೊಂಡಿದ್ದೀನಿ, ಬಟ್ ಅವಳು ನನ್ನ ಮೇಲೆ ಗ್ಯಾರಂಟಿ ಕೊಟ್ಟಿಲ್ಲ ಗೈಸ್. ನನ್ನ ಹೆಂಡತಿ ಫಸ್ಟ್ ಒಂದು ಸಲ ನಾನು ಸ್ನಾನ ಮಾಡಿಸ್ತೀನಿ, ಅದಾದಮೇಲೆ ನೀವು ನೋಡ್ಕೊಳ್ಳಿ, ನೀವು ಮಾಡಿಸಿ ಅಂತಂದ್ಲು. ಸೊ ಇವತ್ತು ಸ್ನಾನ ಮಾಡಿಸ್ಬೇಕಾಗಿತ್ತು, ಬಟ್ ಸ್ನಾನ ಮಾಡ್ಸೋಕ್ಕಾಗಲಿಲ್ಲ. ಸೊ ನಾಳೆ ಬೆಳಿಗ್ಗೆನೇ ಎದ್ದು ಅವಳಿಗೆ ಬಿಸಿಲು ಕಾಯಿಸಿ ಎಣ್ಣೆ ಮಸಾಜ್ ಮಾಡಿ, ಸೊ ಅವಳಿಗೆ ಬಿಸಿಲು ಕಾಯಿಸಿ ಎಣ್ಣೆ ಹಚ್ಚಿ ಸೊ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಸೊ ಆ ಥರ ಇದೆ ಗೈಸ್ ಇವಾಗ ಪ್ರೊಸೆಸಿಂಗ್ ಪ್ರೊಸೆಸಿಂಗ್ ಅದು ಇವಾಗ ಇವಾಗಂತೂ ನಮ್ಮ ಲೈಫ್ ಹೆಂಗಿರುತ್ತೆ ಅಂತಂದರೆ, ನನ್ನ ಹೆಂಡ್ತಿನ ನಾನು ನನ್ನ ಹೆಂಡ್ತಿನ ಮತ್ತು ನನ್ನ ಮಗಳು ಕಣ್ಮುಂದೆ ಇದ್ದರೆ ನನಗೆ ಖುಷಿ. ಏನಕ್ಕೆ ಅಂತಂದರೆ ಸಮ್ ಬೇರೆಯವ್ರ ಹತ್ರ ಇದ್ದಾಗ ಒಂಥರ ಭಯನೂ ಆಗುತ್ತೆ, ಎಲ್ಲನೂ ಆಗುತ್ತೆ. ಸೊ ಅವ್ರು ಚೆನ್ನಾಗಿ ನೋಡ್ಕೋತಿದಾರ, ಚೆನ್ನಾಗಿ ನೋಡ್ಕೋತಿಲ್ವಾ ಅನ್ನೋದೊಂದು ಭಯನೂ ಆಗುತ್ತೆ. ಇವಾಗ ನನ್ನ ಕಣ್ಮುಂದೆ ಅವಳು ಏನೇ ಒಂದು ಗಂಜಿನೇ ಕೊಡಲಿ ಅಥವಾ ಇನ್ನೇನೋ ಮಾಡಲಿ, ಅವಳು ನನ್ನ ಕಣ್ಮುಂದೆ ಇದ್ದಾಗ ನನಗೆ ಅವ್ಳು ಖುಷಿ ಆಗುತ್ತೆ. ಸೊ ನನ್ನ ಮಗಳೂ ಅಷ್ಟೇ, ರಾತ್ರಿ ಆದರೆ ನಾನು ದಿನ ಅಂದರೆ ಟೂ ಡೇಸ್ಗೆ ಒಂದ್ಸಲ ಹೋಗ್ತಿದ್ದೆ ಮೈಸೂರಿಗೆ. ಇವಾಗ ನಾವು ಬೆಳಿಗ್ಗೆ ಆದರೆ ನನ್ನ ಬಾವು ನನ್ನ ಪಾಪು ಜೊತೆ ಇರ್ತೀನಿ, ಸಂಜೆ ಆದರೆ ನನ್ನ ಪಾಪು ಜೊತೆನೇ ಇರ್ತೀನಿ. ಓಕೆ ಎಸ್, ಇವಾಗ ನಾನು ಇವಳಿಗೆ ಅದೇ ಹೇಳಿದ್ನಲ್ಲ, ಸಬ್ಸಿಗೆ ಸೊಪ್ಪಲ್ಲಿ ಏನು ಮುದ್ದು
ಸಬ್ಸಿಗೆ ಇದು ಪಲ್ಯ. ಒಂದು ಸ್ವಲ್ಪನೇ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂಚೂರು ಎಣ್ಣೆ, ಒಂದೇ ಸ್ಪೂನ್ ಎಣ್ಣೆ, ಒಂಚೂರು ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಟೊಮೊಟೊ ಹಾಕ್ಬಿಟ್ಟು ಹುರಿದ್ಬಿಟ್ಟು ಫ್ರೈ ಮಾಡಿಬಿಟ್ಟು ಸಬ್ಸಿಗೆ ಸೊಪ್ಪು ಸಣ್ಣಗೆ ಹಚ್ಕೊಂಡು ಸಬ್ಸಿಗೆ ಸೊಪ್ಪು ಹಾಕಿ ಹುರಿಯೋದು.
ಹ್ಞೂ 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 ಬರಬೇಕು ಅಂದರೆ ಫ್ರೈ ರೆಡ್ ಆಗೋ ತನಕ. ಹ್ಞೂ ಹ್ಞೂ ಹ್ಞೂ
ಒಂದೇ ಚೂರು ಚಿಕ್ಕ ಸ್ಪೂನ್ ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಹುರಿಯೋದು.
ಹಾಂ ಹ್ಞೂ ಹಾಂ ಫಸ್ಟ್ ಇವಳಿಗೆ ಕಾಫಿ ಕೊಡಬೇಕು, ಕಾಫಿ ಜೊತೆ ಬಿಸ್ಕೆಟ್ ಕೊಡಬೇಕು.
ನಿಮ್ಮ ಮಗಳನ್ನ ಎತ್ಕೊಬಿಡಿ ಫಸ್ಟ್ ಎರಡು ನಿಮಿಷ.
ಅಯ್ಯಯ್ಯೋ, ನನ್ನ ಮಗಳು ಪಾಪ ನೆನ್ನೆ ರಾತ್ರಿ ನಿದ್ದೆ ಎಲ್ಲ ಮಾಡಿಲ್ದೆ ಇದಕ್ಕೋಸ್ಕರ ಅವಳು ಇವಾಗ ನಿದ್ದೆ ಮಾಡೋದಕ್ಕೆ ಅಳ್ತಾವಳೆ. ಎಲ್ಲರೂ ನಿದ್ದೆ ಮಾಡಿದ್ರೆ ಖುಷಿ ಪಡ್ತಾರೆ, ಇವಳು ನಿದ್ದೆ ಮಾಡೋದಕ್ಕೆ ಅಳ್ತಾವಳೆ. ಪಾಪ ನನ್ನ ಮಗಳು, ಮುದ್ದು ಮಗಳು, ಮುದ್ದು ಮಗಳು, ಮುದ್ದು ಮಗಳು, ಮುದ್ದಾದ ರಗಿನಿ, ಪೆದ್ದು ಮಗಳಿನಿ. ಅಯ್ಯಯ್ಯೋ, ಕತ್ತೆ ನಿಂತಿಲ್ಲ ಗೈಸ್ ಇವಳಿಗಿನ್ನ. ಓಯ್, ಒಂದು ತಿಂಗಳು ಮೇಲೆ ಹತ್ತು ದಿನ ಆಗಿದೆ. ಸೊ ಒಂದು ತಿಂಗಳು ಸೆಲೆಬ್ರೇಷನ್ ಸಹ ನಾವು ಮಾಡಿದ್ದೀವಿ, ಅದು ವ್ಲಾಗ್ ಇದೆ. ಬಟ್ ಏನಕ್ಕೆ ಅಂತಂದರೆ ಆಗ್ತಿಲ್ಲ ಅಂದರೆ ಆಗ್ಬೋದು ಗೈಸ್, ಹಾಕ್ತೀನಿ, ಖಂಡಿತವಾಗ್ಲೂ ಹಾಕ್ತೀನಿ. ಸೊ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀವಿ, ಏನು ಮಾಡ್ತೀವಿ ಅಂತೆಲ್ಲನೂ ಸಹ ನಾನು ನಿಮಗೆ ಕಂಟಿನ್ಯೂಸ್ಲಿ ವ್ಲಾಗ್ಸ್ ಹಾಕ್ತೀನಿ. ಇವಾಗ ಬನ್ನಿ, ಇವ್ರಿಗೆ ಕಾಫಿ ಮಾಡಿಕೊಟ್ಬಿಟ್ಟು ಹಂಗೆ ಸಬ್ಸಿಗೆ ಸ್ವಲ್ಪ ಗೊಜ್ಜನ್ನ ಮಾಡಿಕೊಡೋಣ. ಓಕೆ ಗೈಸ್, ಫೈನಲಿ ಸಾಸಿವೆ, ಈರುಳ್ಳಿ, ಟೊಮೊಟೊ ಮತ್ತು ಸಬ್ಸಿಗೆ ಸೊಪ್ಪನ್ನ ಕುಯ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆಲಿ, ಸೊ ಬಾಣಲಿಲಿ ಎಣ್ಣೆ ಹಾಕಿದ್ದೀನಿ. ಸೊ ಇದಾದಮೇಲೆ ಫಸ್ಟು ಸಾಸಿವೆ ಹಾಕಿ, ಅದಾದಮೇಲೆ ಟೊಮೊಟೊ ಈರುಳ್ಳಿ ಹಾಕ್ಬಿಟ್ಟು ಎಲ್ಲೋ ಬರೋ ತನಕ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ಸೊ ಸಬ್ಸಿಗೆ ಸೊಪ್ಪು ಹಾಕೋಣ. ಗೈಸ್ ನೋಡಿ, ಇವಾಗ ಈರುಳ್ಳಿ ಮತ್ತು ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಗೈಸ್ ಈಗ ಫೈನಲಿ ಸಬ್ಸಿಗೆ ಸೊಪ್ಪು ಹಾಕಿ ಸೊ ಎಲ್ಲನೂ ಸಹ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕಿದ್ದೀನಿ. ಸೊ ಇವಾಗ ಮಿಕ್ಸಪ್ ಮಾಡಬೇಕು. ಗೈಸ್ ಈಗ ಫೈನಲಿ ಎಲ್ಲ ಆಗಿದೆ. ನಾವು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸೊ ಇದೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಇಲ್ಲಿ ಜಸ್ವಿ ತಗೊಂಡ್ಬಿಟ್ಟು ಗೈಸ್ ಇಲ್ಲಿ ನೋಡಿ ಗೈಸ್, ಈ ಕಡೆ ಅನ್ನ ಆಗಿದೆ, ಈ ಕಡೆ ಸೊಪ್ಪು ಸಹ ಆಗಿದೆ. ಸ್ವಲ್ಪ ಅನ್ನ ಕುಕ್ಕರ್ ವಿಜಿಲ್ ತಣ್ಣಗಾಗೋಗ್ಬಿಟ್ರೆ ಸಾಕು. ಹಾಂ, ಸೊ ಅದಾದಮೇಲೆ ಅವಳಿಗೆ ತಗೊಂಡೋಗಿ ಕೊಟ್ರೆ ಮುಗೀತು ಗೈಸ್ ಇವತ್ತಿನ ಊಟ. ಇದಾದಮೇಲೆ ಪಾತ್ರೆ ತೊಳಿಬೇಕು, ಇದಾದಮೇಲೆ ಸ್ವಲ್ಪ ಶಾಪ್ ವರ್ಕನ್ನು ಸಹ ಮಾಡಬೇಕು. ಓಕೆನಾ? ಕಮ್ ಆಲ್ let's go. ಇವಳು ಫಸ್ಟ್ ಅವಳಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಮಿಕ್ಕಿದ್ದು. ಓಕೆ, ಅರ್ಧ ಗಂಟೆಯಿಂದ ಮಗುನ ಮಲಗ್ಸೋಕೆ ಟ್ರೈ ಮಾಡ್ತಾನೆ ಅವಳೆ. ಹಾಂ,
ನಾನು ಎದ್ದೇಳಿಸ್ಬಿಟ್ಟ.
ಮಲಗಿದ್ಲು, ಬಟ್ ಬಂದು ನಾನು ಲೈಟ್ ಹಾಕಿದ ತಕ್ಷಣ ಎಚ್ಚರ ಆಗ್ಬಿಟ್ಲು. ಇವಾಗ ಇವಾಗ ತುಂಬ ಆಟ ಕಲಿತಿದ್ದಾಳೆ.
ಇಲ್ಲ, ಒಂದು ಫ್ಲಾಸ್ಕ್ ಬುಕ್ ಮಾಡ್ತೀನಿ ಬಿಸಿನೀರು ಹಾಕೊಳ್ಳೋಕ್ಕೆ.
ಏಕೆ? ಸರಿ ಆಯಿತು. ಇಲ್ಲೇ ಅವಳು ಪಪ್ಪಾಯ ಹಣ್ಣು ತಿನ್ನಬೇಕು ಅಂತಿದ್ಲು. ಸೊ ಅದಕ್ಕೋಸ್ಕರ ಪಪ್ಪಾಯ ಹಣ್ಣು ತೊಗೊಬಂದಿದ್ದೆ. ಇದನ್ನು ಕಟ್ ಮಾಡಬೇಕು ಇವಾಗ. ಸೊ ಕಟ್ ಮಾಡಿ ಅವಳು ಕೊಡ್ತೀನಿ. ಇವಾಗ ಅವಳಿಗೆ ಅನ್ನ ಮತ್ತು ಸೊಪ್ಪನ್ನ ಕಲಿಸ್ಬಿಟ್ಟು ತಿನ್ನಿಸ್ಬೇಕು. ಇವಾಗ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ನೋಡಿ, ಅಲ್ಲಿ ಪಾಪು ಮಲ್ಕೊಂಬಿಟ್ಟೈತೆ, ಬಟ್ ಲೈಟ್ ಹಾಕಿದ್ರೆ ಎದ್ದೇಳ್ಬಿಡುತ್ತೆ. ಅದಕ್ಕೆ ಅವಳಿಗೆ ಕತ್ಲಲ್ಲೇ ಊಟ ಮಾಡಿಸ್ಬೇಕು ಇವಾಗ.
ಯಾಕೋ ನಮ್ಮ ಪಾಪ ಕೈ ಪಾಠ ಅಭ್ಯಾಸ ಮಾಡ್ಕೊಬಿಟ್ಟೈತೆ.
ಒಂಚೂರು ಇಲ್ಲಿ ಮಲ್ಕೊಳ್ಳಲ್ವಾ, ಎದ್ದುಬಿಟ್ಟು ಅಲ್ಲಿ ಬೆಡ್ ಮೇಲೆ ಹಾಕಿದ ತಕ್ಷಣ ಎದ್ದು ಬಿಡ್ತಾಳೆ ಅವಳು. ನೋಡಿ, ಒಂಚೂರು ವಾಯ್ಸ್ ಬರೋಂಗಿಲ್ಲ, ಹಂಗೆ ಮಾಡ್ಕೊಂಡು ಕುಂತವಳೆ ಗೈಸ್. ಇವಾಗ ಬನ್ನಿ, ಅವಳಿಗೆ ಅನ್ನ ತಣ್ಣಗಾಗೋಗುತ್ತೆ.
ದೊಡ್ಡದಾಯ್ತಾ ಐತೆ, ವಾಯ್ಸ್ ಬಿಡೋದು ಜೋರು ಜೋರು ಐತೈತೆ. ಫಸ್ಟ್ ಹ್ಞೂ ಹ್ಞೂ ಅಂತಿದ್ಲು, ಈಗ ನಾಲ್ಕು ಮನೆ ಕೇಳಂಗೆ ಕಿರಿಸ್ತಾಳೆ.
ಹ್ಞೂ ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ಒಂಬತ್ತು ಗಂಟೆ ಹತ್ತತ್ರ ಆಗಿದೆ. ಇವಳಿಗೆ ಈ ಟೈಮಿಂಗ್ಸ್ಗೆ ಊಟ ಕೊಡಿಸ್ಬೇಕು ಅಂತ ನಾನು ಇವತ್ತಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಗಾಯ್ಸ್, ನಾವು ಎಷ್ಟೇ ನಿಧಾನಕ್ಕೆ ಮಾತಾಡ್ತಿದ್ರು ಹೆಂಗೆ ಕದ್ದು ಕೇಳಿಸ್ಕೊಂಬಿಟ್ಟು ಎದ್ದುಬಿಟ್ಲು ಗೊತ್ತಾ? ಅಯ್ಯೋ, ನಾವು ಎಷ್ಟು ನಿಧಾನವಾಗಿ ಮಾತಾಡ್ತಿದ್ವಿ ಗೊತ್ತಾ? ಯಪ್ಪ, ಪಾಪು ಡಿಸ್ಟರ್ಬ್ ಆಗಬಾರ್ದು ಅಂದ್ಬಿಟ್ಟು ನೋಡಿದ್ರೆ ಎದ್ಬಿಟ್ಲು. ಗೈಸ್ ಇವಾಗ ನಾನು ಮೊಸರನ್ನ ತಿಂತಾಯಿದ್ದೀನಿ. ಅವಳದೆಲ್ಲ ಊಟ ಆಯಿತು. ಸೊ ನಾನು ಮೊಸರನ್ನ ಮತ್ತು ಉಪ್ಪಿನಕಾಯಿ ನೆಂಚ್ಕೊಂಡು ತಿಂತಿದ್ದೀನಿ ಗೈಸ್. ಗೈಸ್ ಈಗ ಊಟ ಎಲ್ಲ ಮುಗೀತು, ಪಾತ್ರೆ ತೊಳೆಯುವಂಥ ಟೈಮ್. ಚಿಕ್ಕ ವಯಸ್ಸಿಗಿದ್ದಾಗ ಈ ಮೆಟ್ಲು ಹತ್ತದಕ್ಕೆ ಬರ್ತಿರ್ಲಿಲ್ಲ ಅವಳಿಗೆ, ತೇಳ್ಕೊಂಡು ತೇಳ್ಕೊ ಹೋಯ್ತಿದ್ಲು. ಇವಾಗ ನೋಡಿ ಹೆಂಗೆ ಜಿಗಿತಲೆ. ಊಟನೂ ಮುಗ್ದಿದ್ದಾಯ್ತು, ಪಾತ್ರೆನೂ ತೊಳೆದಿದ್ದಾಯ್ತು. ಇವಾಗ ಹೋಗ್ಬಿಟ್ಟು ಸೊ ಪಾಪ ಜೊತೆ ಸ್ವಲ್ಪ ಆಟ ಆಡಬೇಕು. ಅದಾದ್ಮೇಲೆ ಸ್ವಲ್ಪ ಶಾಪ್ ವರ್ಕ್ ಇದೆ, ಅದನ್ನು ಸಹ ಮಾಡಬೇಕು. ಇವಾಗ ಅವಳಿಗೆ ಪ್ಯಾಂಪಸ್ ಖಾಲಿಯಾಗಿ ಹೋಯಿತು. ಸೊ ಆ ಪ್ಯಾಂಪಸ್ ತೊಗೊಬಂದಿದ್ವಲ್ಲ, ಅದೇನಾಗೈತೆ, ನಾವು ಮೈಸೂರಲ್ಲಿ ಮಡಗ್ಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರನೇ ನಾಳೆ ಹೋಗ್ಬಿಟ್ಟು ತೊಗೊಂಬರ್ಬೇಕು. ಸೊ ಇವಾಗ ಈ ಪ್ಯಾಂಪಸ್ನ ಸದ್ಯಕ್ಕೆ ಯೂಸ್ ಮಾಡ್ತಿದ್ದೀವಿ. ಓಕೆ ಕಮ್ ಈಗ
ಗೈಸ್, ನನ್ನ ಗಂಡನ ನೋಡಿ, ಮನ್ ಮಲ್ಟಿ ಟ್ಯಾಲೆಂಟೆಡ್.
ಹ್ಞೂ
ಅಂಗಡಿಲಿ ಕೆಲಸ ಮಾಡಿ, ಮನೇಲಿ ಕೆಲಸ ಮಾಡಿ, ಮನೆ ಪಾತ್ರೆ ತೊಳೆದು, ಇಷ್ಟೇ.
ಮನೇಲೂ ಕೆಲಸ ಮಾಡಿ, ನಿನಗೂ ಕೆಲಸ
ಆಮೇಲೆ ಜೋಲಿ ಕಟ್ಟೋಣ ಅಂತ ಡಿಸೈಡ್ ಆಗಿದ್ದೀವಿ.
ಜೋಲಿ ಕಟ್ಟಬೇಕು.
ಗೈಸ್, ನಿಮಗೆಲ್ಲ ಆಲ್ರೆಡಿ ತಲೆಗೆ ಹುಳ ಬಿಟ್ಕೊಂಡಿರ್ತಾರೆ, ಏನಕ್ಕೆ ಏನಕ್ಕೆ
ಏನಕ್ಕೆ ಒಂದು ತಿಂಗಳಲ್ಲೇ ಮತ್ತೆ ರಿಟರ್ನ್ ವಾಪಸ್ ಬಂದರು.
ರಿಟರ್ನು. ಮತ್ತು ಇಲ್ಲಿ ಬಂದರೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಇವರೇ ಯಾಕೆ ಮಾಡ್ತಾರೆ ಅಂತ ಇದಕ್ಕೆಲ್ಲ ಉತ್ತರ ನಿಧಾನಕ್ಕೆ ಕೊಡಬೇಕು.
ಹ್ಞೂ ಒಂದೊಂದಾಗಿ
ನಿಧಾನಕ್ಕೆ ನಿಮಗೆಲ್ಲಕ್ಕೂ ಪ್ರತಿಯೊಂದಕ್ಕೂ ಒಂದೊಂದು ಉತ್ತರ ಸಿಗ್ತಾ ಸಿಗ್ತಾ ಹೋಗುತ್ತೆ. ಅದೇ ನಮ್ಮಪ್ಪ ಸತ್ತು ಇನ್ನೂ ಒಂದು ನಾ ಮೂರು ತಿಂಗಳು ತುಂಬಿಲ್ಲ ಇನ್ನೂ.
ನಾಲ್ಕು ಮೂರು ತಿಂಗಳು ಮೂರು ತಿಂಗಳು
ಆವಾಗ ನಾನು ಪ್ರೆಗ್ನೆನ್ಸಿಲಿ ಒಂದೂವರೆ ತಿಂಗಳು ಆಗಿತ್ತು ಅಂತ ಅನಿಸುತ್ತೆ.
ಏನು ಪ್ರೆಗ್ನೆನ್ಸಿಲ್ಲ?
ನಾ ಹಾಂ ನಮ್ಮಪ್ಪ ಸತ್ತೋಗಿ ನಾನು ಡೆಲಿವರಿ ಆಗೋ ಟೈಮಲ್ಲಿ ನಮ್ಮಪ್ಪ ಸತ್ತು ಹಾಂ ಅನ್ ಆಗ ಅಷ್ಟಾಗಿತ್ತು ಗೈಸ್.
ಹ್ಞೂ, ಅವಾಗ ಅವಾಗ ಡಿಸೆಂಬರ್ಲಿ ಇದ್ದಾಗ ಸಿಕ್ಸ್ ಸೆವೆನ್ ಮಂತ್ ನಡೀತಿತ್ತು ಅವಾಗ ನಿಂಗೆ ಅವಾಗ.
ಆವಾಗ ಅವಾಗ ಆವಾಗ ನಮ್ಮ ಹತ್ರ ದುಡ್ಡು ಇರಲಿಲ್ಲ. ನಮ್ಮ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಮಾಡಿಸ್ಕೋಬೇಕು ಅಂತ.
ಹ್ಞೂ
ಸೊ ನಮ್ಮ ಹತ್ರ ದುಡ್ಡು ಇರಲಿಲ್ಲ. ಅವಾಗ ನನ್ನ ಗಂಡ ಸಾಲ ಮಾಡೋಕ್ಕೆ ಅಂತ ಹೋದರು. ಇನ್ನು ನಮ್ಮ ಅಮ್ಮನ ಮನೇಲಿ ಇದ್ದಿದ್ದರೆ ಅವ್ರು ಬಾಣಂತನ ಮಾಡಬೇಕಿತ್ತು, ಜೊತೆಗೆ ಡೆಲಿವರಿಗೂ ಮಾಡಿಸ್ಬೇಕಿತ್ತು.
ಹ್ಞೂ
ಅವ್ರ ಪ್ಲ್ಯಾನ್ ಇದ್ದಿದ್ದು ನಾನು ಗೌರ್ನಮೆಂಟಲ್ ಹಾಸ್ಪಿಟಲ್ ಡೆಲಿವರಿ ಮಾಡಿಸ್ತೀನಿ, ಸೊ ಜಾಸ್ತಿ ಖರ್ಚಾಗಲ್ಲ, ಇನ್ನು ಮಿಕ್ಕಿದ ದುಡ್ಡಲ್ಲಿ ನಾನು ಬಾಣಂತನ ಮಾಡ್ತೀನಿ ಅಂತ ಸ್ವಲ್ಪ ಅಮೌಂಟನ್ನ ಕೊಟ್ಟರು.
ಹ್ಞೂ
ಇಪ್ಪತ್ತೈದು ಸಾವಿರನ ಬಡ್ಡಿಗೆ ಸಾಲ ಮಾಡಿ ಕೊಟ್ಟರು ನಮಗೆ. ಅಷ್ಟು ಕೊಟ್ಬಿಟ್ಟು ನಾವು ಅವ್ರು ಏನಂತಂದರು ಅಂದರೆ, ನಾನು ಬಾಣಂತನದ ದುಡ್ಡು ಜೊತೆಗೆ ನಿನ್ನ ಡೆಲಿವರಿ ಖರ್ಚು ದುಡ್ಡು ಅಲ್ವಾ ಮದ್ದು, ಎರಡು ಸೇರಿಸಿ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಬಾಣಂತನ ಮಾಡಬೇಕು ಅಂದರೆ ನಾವು ದುಡ್ಡು ಕೊಡೋಲ್ಲ, ಅದೇ ದುಡ್ಡಲ್ಲಿ ಬಾಣಂತನ ಮಾಡ್ತೀವಿ ಅಂತ ಅಂದರು.
ಹ್ಞೂ
ಸೊ ನಮ್ಗೆ ಅವಾಗಿನ ಸಿಚುವೇಷನಲ್ಲಿ ನಮಗೆ ಬಾಣಂತನ ಅನ್ನೋದು ತಲೆಗೆ ಬರಲೇ ಇಲ್ಲ ಫಸ್ಟು.
ಹ್ಞೂ
ಫಸ್ಟ್ ನಮಗೆ ಏನು ಇಂಪಾರ್ಟೆಂಟ್ ಆಗಿತ್ತು ಅಂದರೆ ಡೆಲಿವರಿ ಇಂಪಾರ್ಟೆಂಟ್ ಆಗಿತ್ತು.
ಹ್ಞೂ
ಅಮ್ಮ ಮಗು, ನಾನು ಮತ್ತು ನನ್ನ ಮಗು ಇಬ್ಬರು ಸೇಫಾಗಿ ಬಂದರೆ ಸಾಕು, ಡೆಲಿವರಿನ ತು ಏನಪ್ಪ ಬಾಣಂತನನ ಹೆಂಗಾದರೂ ಮಾಡಿಕೊಂಡ್ರೆ ಆಯಿತು ಅನ್ನೋ ಡಿಸೈಡಲ್ಲಿ ಸರಿ ಅಂತ ಇಪ್ಪತ್ತೈದು ಸಾವಿರ ಈಸ್ಕೊಂಡ್ರು. ಇನ್ನು ನನ್ನ ಗಂಡ ಇನ್ನೂ ನಲ್ವತ್ತೈವತ್ತು ಸಾವಿರನ ಬಡ್ಡಿಗೆ ಅಂತ ಅವರು ಸಾಲ ಮಾಡಿದ್ರು. ಏನು ರೀ ನನ್ನ ಗಂಡ ಸ ಹ್ಞೂ ನನ್ನ ಗಂಡ ಸಾಲ ಮಾಡಬೇಕಾದ್ರೆ ಯಾ ಅವ್ರ ಮನೆಯವರಾಗಿರ್ಬೋದು ಯಾರೂ ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಅವತ್ತು ಇಪ್ಪತ್ತೈದು, ನಲ್ವತ್ತು ಸಾವಿರ.
ಜೊತೆಗೆ ಬೇಡದಿರೋ ಮಾತುಗಳು ಬೇರೆ, ಅದನ್ನೆಲ್ಲ ಹೇಳ್ಕೊಳಕ್ಕಾಗಲ್ಲ.
ಹ್ಞೂ
ಸಿಚುವೇಶನ್ನ ಎದುರಿಸ್ಕೊಂಡು. ಸೊ ಅದಕ್ಕೆ ಈಗ ನಾವು ಡಿಸೈಡ್ ಆಗಿರೋದು ಏನಂತಂದರೆ, ಬೇಡ ಜಗಳ ಆಡೋದು ಬೇಡ, ದೂರ ಆಗೋದು ಬೇಡ, ನಾವು ಹೆಂಗಿದ್ದೀವಿ ಅಷ್ಟ್ರಲ್ಲಿ ನಾವು ಇದ್ಬಿಡೋಣ ಅಲ್ವಾ?
ಅಷ್ಟೆ. ನಾವು ಯಾರನ್ನೂ ಕೆಟ್ಟವ್ರು ಮಾಡೋದು ಬೇಡ, ಅವ್ರು ನಮಗೆ ಯಾರು ಕೆಟ್ಟವರು ಬೇಡ.
ಹಾಂ, ಯಾರನ್ನೂ ಒಳ್ಳೆಯವ್ರು ಮಾಡೋದು ಬೇಡ. ಅವ್ರು ನಮ್ಮ ಜೊತೆ ಇರಬೇಕು ಅಂದರೆ ನಾವು ಇರಿಸ್ಕೊಳ್ಳೋದು ಇಲ್ಲ. ಅಂದರೆ ಒಂದು ಸಲ ಮನ್ಸು ಒಂದು ಸಲ ಗಾಜು ಒಡೆದೋದ್ರೆ ಹೆಂಗೆ ಪುಡಿ ಪುಡಿ ಆಗುತ್ತೋ ಆ ಥರ ಈ ರಿಲೇಷನ್ಶಿಪ್ಪಲ್ಲೂ ನಮ್ಗೆ ಎಷ್ಟೊಂದು ಸಲ ಆಗ್ಬಿಟ್ಟೈತೆ. ಸೊ ಅದಕ್ಕೆ ಈಗ ನಾವೇನು ಡಿಸೈಡ್ ಮಾಡಿದ್ದೀವಿ ಅಂದರೆ, ನಮ್ಮದೊಂದು ಫ್ಯಾಮಿಲಿ ಆಗಿದೆ. ಈಗ ನಾವು ನಮ್ಮ ಫ್ಯಾಮಿಲಿಗೋಸ್ಕರ ನಮ್ಮ ಫ್ಯಾಮಿಲಿ ಮೇಲೆ ಅಷ್ಟೇ ನಾವು ಫೋಕಸ್ ಮಾಡೋದು. ಬೇರೆಯವ್ರು ನಮ್ಮ ತಲೆ ಕೆಡ್ಸಿದ್ರೂ, ಬೇರೆಯವ್ರು ನಮ್ಮ ಹೀಯಾಳ್ಸಿದ್ರೂ ನಾವೇನು ಕೇರ್ ಮಾಡಲ್ಲ.
ಗಾಯ್ಸ್, ಇವಳು ಏನೇನು ಕಲ್ತಿದ್ದಾಳೆ ನೋಡು ಗುರು ಇವಳು. ಯಪ್ಪ, ನನಗೆ ಗೊತ್ತಿರಲಿಲ್ಲ ಇದೆಲ್ಲ. ಏನೇನೋ ಕಲ್ತ್ಬಿಟ್ಟವಳೆ. ಇದೆಲ್ಲ ಎಲ್ಲೇ ಕಲ್ತೆ ನೀನು?
ತಲೆ ಬುದ್ಧಿ ಉಪಯೋಗಿಸಿ ಕಲ್ತಿ.
ಏನಕ್ಕೆ ಇಷ್ಟು ಮೆತ್ತಿಗೆ ಮಾತಾಡ್ತಾಳೆ ಅಂತಂದರೆ, ನಮ್ಮ ಪಾಪು ಅಲ್ಲೇ ಮಲ್ಗವಳೆ.
ತಾನೇ ಜ್ಞಾನ ಇರಬೇಕು ತಾನೇ.
ಹಾಂ, ಏಕೆ?
ಪಾಪ ಮನ್ಗೊಳನ ಥರನೇ ನಾವಿಬ್ಬರು ಮಾತಾಡ್ತಿದ್ದೀವಿ ಅನ್ನೋ ಥರನೇ ಮಾತಾಡ್ತಿದ್ದೀನಿ.
ಹ್ಞೂ, ಏನು ಮಾಡ್ತಾಳೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಟ್ತಾವಳೆ ಅಂತ. ಆ್ಯಕ್ಚುಲಿ ಇಲ್ಲಿಗೆ ಇಲ್ಲಿಂದ ಜೇಂಟ್ ಕಟ್ಕೊಂಡು ಸೊ ಮಾಡ್ಕೊಂಡು ಇವಾಗ ಎಕ್ಸಾಕ್ಟ್ಲಿ ಟೈಮ್ ಎಷ್ಟು ಗೊತ್ತಾ? ಟೈಮ್ ಮಾಡಿದ್ರೆ ಶಾಕ್ ಆಗೋಯ್ತೀರಾ.
ಎಷ್ಟಿದು ಟೈಮ್ ನೋಡ್ರಿ, ಹನ್ನೆರಡು ಗಂಟೆ ಏಳು ನಿಮಿಷ ಆಗೈತೆ. ಅಷ್ಟೊತ್ತಲ್ಲಿ ಜೋಳಿಗೆ ಕಟ್ತಾವಳೆ ನನ್ನ ಹೆಂಡ್ತಿ. ಗೈಸ್, ಫೈನಲಿ ಅಂತೂ ಇಂತೂ ಸೊ ತೂಗಲೆ ರೆಡಿಯಾಗಿದೆ. ಸೊ ಏನೇನೆಲ್ಲ ಆಲ್ಟ್ರೇಷನ್ ಮಾಡ್ಬಿಟ್ಟವಳು ನೋಡು ಗುರುಗಳು. ಯಪ್ಪ, ಫುಲ್ ಜಿಂಗಿ ಜಿಗಿ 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 ಮಾಡ್ಬಿಟ್ಟವಳೆ. ಏ ಕಾಯ್ತಾವಳೆ ನಮ್ಮ ಪಾಪನ ಇದ್ರೊಳಗೆ ಮಲಗ್ಸೋದಕ್ಕೆ. ಗೈಸ್ ನೋಡಿ ಇವಾಗ ಸೊ ತೂಗಾಲೆ ಇಲ್ಲ ಹಾಕ್ಕೊಂಡಿದ್ದೀವಿ, ನಾವು ಇಲ್ಲೇ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ರೂಮಲ್ಲಿ ಸ್ವಲ್ಪ ಬೇಡ, ಸೆಕೆ ಆಗುತ್ತೆ, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಆಮೇಲೆ ಪಾಪನೂ ಪಾಪಗೂ ಸಹ ನಾವು ಜಾಸ್ತಿ ಫ್ಯಾನ್ ಹಾಕ್ಕೊಂಡಿರೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ನಾವು ಹಾಲಿಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಹಾಲ್ ದೊಡ್ಡದಾಗಿರೋದ್ರಿಂದ ಸೊ ನಮಗೆ ಒಂದು ಅಥವಾ ಎರಡಕ್ಕೆ ಫ್ಯಾನ್ ಹಾಕ್ಕೊಂಡ್ರೆ ಸಾಕು. ಗೈಸ್, ನಮಗೂ ಒಂದು ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಸೊ ಈ ಡೋರ್ ತೆಗ್ದಿದ್ದು ಹೊರಗಡೆನೇ ಜೇನುಗೂಡು ಕಟ್ಕೊಂಡ್ಬಿಟ್ಟೈತೆ. ಸೊ ನಾವು ಜೇನುಗೂಡು ತೆಗ್ಸೋರಿಗೆ ಎಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ರು ಸಹ ಸಿಗ್ತಾಯಿಲ್ಲ. ಇನ್ ಕೇಸ್ ಯಾರಾದರೂ ನನ್ನ ವ್ಲಾಗ್ ನೋಡ್ತಿರೋರು ನಂಜನಗೂಡು ಸುತ್ತಮುತ್ತ ಯಾರಾದರೂ ಜೇನುಗೂಡನ್ನ ತೆಗಿಯೋರಿದ್ದರೆ ಸೊ ಪ್ಲೀಸ್ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ ಗೈಸ್. ಯಾಕೆ ಅಂತಂದರೆ ಇವಾಗ ಪಾಪು ಬಂದಿದೆ, ಸೊ ಅದೆಲ್ಲ ತುಂಬ ಡೇಂಜರಸ್ಸು. ಸೊ ಆಲ್ರೆಡಿ ಮೇಲ್ಗಡೆ ಮನೆಯವ್ರಿಗೆ ಕಚ್ಚಿ ಅವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಪ್ರೈ ಸಾರಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಇಂಜೆಕ್ಷನ್ಸು ಸಹ ತೊಗೊಂಡಿದ್ದಾರಂತೆ. ಸೊ ಹಾಗಾಗಿನೇ ಸೊ ದಯವಿಟ್ಟು ಯಾರಾದರೂ ಜೇನುಗೂಡು ರಿಮೂವ್ ಮಾಡೋರು ಇದ್ದರೆ ಸೊ ನನಗೆ ಕಾಂಟ್ಯಾಕ್ಟ್ ಮಾಡಿ ಗೈಸ್, ಓಕೆನಾ? ಸೊ ಬನ್ನಿ, ಇವಾಗ ಆಲ್ಮೋಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಆಟ ಸಾಮಾನು ನೋಡಿ ಗೈಸ್ ಹೆಂಗೆ ಹಾಕ್ಬಿಟ್ಟವಳೆ. ಹೇ ಗೈಸ್, ಇವಾಗ ಇನ್ನೇನಿಲ್ಲ, ಇವಳು ಮಧ್ಯರಾತ್ರಿ ಇನ್ ಕೇಸ್ ಏನಾದರೂ ಎಚ್ಚರ ಆಯಿತು ಅಂತಂದರೆ ಇವಳನ್ನ ಆಟ ಆಡಿಸ್ಕೊಂಡು ಇರ್ತೀವಿ ಅಷ್ಟೇ ಗೈಸ್. ಇವತ್ತಿನ ವ್ಲಾಗು ಚೆನ್ನಾಗಿ ಬಂತು ಅಂತ ಅನ್ಕೋತೀನಿ. ಸೊ ಗೈಸ್, ಇವತ್ತಿನ ವ್ಲಾಗ್ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.